ಇದೇ ತಿಂಗಳು 18ನೇ ತಾರೀಕು ಬೆಂಗಳೂರಿನ ವಸಂತನಗರದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಭವನದಲ್ಲಿ ಕರ್ನಾಟಕ ರಾಜ್ಯ ಬಲಗೈ ಜಾತಿಗಳ ಒಕ್ಕೂಟದ ವತಿಯಿಂದ ವಿಶೇಷವಾಗಿರ್ತಕ್ಕಂತಹ ಒಂದು ವಿಚಾರ ಸಂಕಿರಣವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಒಂದು ವಿಚಾರ ಸಂಕಿರಣಕ್ಕೆ ನಮ್ಮ ಸಮುದಾಯದ ಸಚಿವರುಗಳು, ಶಾಸಕರುಗಳು, ಹಾಲಿ ಶಾಸಕರು, ಮಾಜಿ ಶಾಸಕರು, ಮಾಜಿ ಸಚಿವರು, ನಮ್ಮ ಸಮುದಾಯದ ರಾಜ್ಯ ಮಟ್ಟದ ಎಲ್ಲ ನಾಯಕರುಗಳು ಆ ಒಂದು ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ವಿಶೇಷವಾಗಿ ಕರ್ನಾಟಕ ಸರ್ಕಾರದಲ್ಲಿ ಒಳ ಮೀಸಲಾತಿ ಬಗ್ಗೆ ಈಗಾಗಲೇ ಅನೇಕ ಚರ್ಚೆಗಳು ರಾಜ್ಯಾದ್ಯಂತ ನಡೆದಿದ್ದು, ಬಲಗೈ ಸಂಬಂಧಿತ ಜಾತಿಗಳಿಗೆ ಬಹಳಷ್ಟು ಅನ್ಯಾಯವನ್ನು ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರು ಮಾಡಿದ್ದಾರೆ. ಈ ಅನ್ಯಾಯ ನಮ್ಮ ಸಮುದಾಯದ ಮುಂದಿನ ಪೀಳಿಗೆಗೆ ಬಹಳಷ್ಟು ಬದುಕಿನಲ್ಲಿ ತುಂಬ ಕಷ್ಟಕರವಾದಂಥ ಸ್ಥಿತಿಗೆ ತಲುಪ್ತಕ್ಕಂಥ ಸಂದಿಗ್ಧ ಸ್ಥಿತಿ ಬಂದಿದೆ. ಹೀಗಾಗಿ ನಮ್ಮ ಸಮುದಾಯದ ಎಲ್ಲ ಹಿತಚಿಂತಕರು, ಸಂಘಟನೆ ಪದಾಧಿಕಾರಿಗಳು, ದಲಿತ ಪರ ಸಂಘಟನೆ, ಪ್ರಗತಿಪರ ಸಂಘಟನೆ, ಸಾಹಿತಿಗಳು, ಚಿಂತಕರು, ವಿದ್ವಾಂಸರು, ಪ್ರಾಜ್ಞರು, ನಮ್ಮ ಸಮುದಾಯದ ಎಲ್ಲ ಪರಮ ಪೂಜ್ಯರು ತಪ್ಪದೇ ಆ ಕಾರ್ಯಕ್ರಮಕ್ಕೆ 18ನೇ ತಾರೀಕು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭವನ ವಸಂತ ನಗರದಲ್ಲಿ ನಡೀತಕ್ಕಂಥ ವಿಚಾರ ಸಂಕಿರಣ ಅತ್ಯಂತ ಸಂದಿಗ್ಧವಾದಂತಹ ವಾತಾವರಣದಲ್ಲಿ ನಾವಿದ್ದೇವೆ. ಇವತ್ತು ನಾವು ಒಳ ಮೀಸಲಾತಿಯಲ್ಲಿ ನಮ್ಮ ಸಮುದಾಯವನ್ನು ಕಡೆಗಣಿಸಲಾಗಿದ್ದು, ನಮ್ಮ ಸಮುದಾಯಕ್ಕೆ ಸಿಗಬೇಕಾದಂತಹ ಹಕ್ಕು ಬಾಧ್ಯತೆಗಳು ಪ್ರವರ್ಗ ಎನಲ್ಲಿರಬೇಕಾದಂತಹ ನಮ್ಮ ಸಮುದಾಯವನ್ನು ಪ್ರವರ್ಗ ಬಿನಲ್ಲಿ ಇರಿಸತಕ್ಕಂಥ ಕುತಂತ್ರ ಒಳಸಂಚು ಸರ್ಕಾರದಲ್ಲಿ ನಡೆದಿದೆ. ಇದಕ್ಕೆ ನೇರ ಸಿದ್ದರಾಮಯ್ಯನವರ ಸಚಿವ ಸಂಪುಟವೇ ಕಾರಣ ಅಂತ ನಮಗೆ ಅನ್ನಿಸ್ತಾ ಇದೆ. ಹಾಗಾಗಿ ಇದರ ಬಗ್ಗೆ ಸಾಧಕ ಬಾಧಕಗಳನ್ನ ಚರ್ಚೆ ಮಾಡಲಿಕ್ಕೋಸ್ಕರವಾಗಿ 18ನೇ ತಾರೀಕು ಕರೆದಿರ್ತಕ್ಕಂತಹ ಆ ಒಂದು ವಿಚಾರ ಸಂಕಿರಣಕ್ಕೆ ತಾವೆಲ್ಲರೂ ಸಕ್ರಿಯವಾಗಿ ಪಾಲ್ಗೊಳ್ಳಬೇಕು. ಮುಂದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಂಶಸ್ಥರಾದಂಥ ನಾವು ಮುಂದೆ ಬರತಕ್ಕಂಥ ಸೆಪ್ಟೆಂಬರ್ 22ರ ಸೆನ್ಸಸ್ನಲ್ಲಿ ರಾಜ್ಯಾದ್ಯಂತ ಏನು ಬಲಗೈ ಸಂಬಂಧಿತ ಜಾತಿಗಳಿದೆ, ಒಂದೇ ಹೆಸರಿನಿಂದ ನಾವೆಲ್ಲ ರಾಜ್ಯ ಮಟ್ಟದಲ್ಲಿ ಕರೆಸ್ಕೋಬೇಕಾಗಿದೆ. ಆ ಒಂದು ಹೆಸರನ್ನ ನಾವು ಯಾವುದನ್ನು ಆಯ್ಕೆ ಮಾಡ್ಕೋಬೇಕು ಅಂತಕ್ಕಂಥದ್ರ ಬಗ್ಗೆನೂ ಸಹ ಸುದೀರ್ಘವಾದ ಚರ್ಚೆಯನ್ನು ಅವತ್ತು ನಾವು ಕರೆದಿದ್ದೇವೆ. ಹಾಗಾಗಿ ಆ ಅಂತಿಮವಾಗಿರ್ತಕ್ಕಂತಹ ಸಭೆಗೆ ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು. ಈಗಾಗಲೇ ರಾಷ್ಟ್ರೀಯ ಪತ್ರಿಕೆಗಳಾದಂಥ ಪ್ರಜಾವಾಣಿ ಮತ್ತು ವಿಜಯ ಕರ್ನಾಟಕದಲ್ಲಿ ನಾವು ಪ್ರಕಟಣೆಯನ್ನು ಹೊರಡಿಸಿದ್ದೇವೆ. ಇದು ನಿಮ್ಮದೇ ಕಾರ್ಯಕ್ರಮ, ನಮ್ಮನ್ನು ಕರೆದಿಲ್ಲ, ನಮಗೆ ವಿಷಯ ತಿಳಿಸಿಲ್ಲ ಅಂತ ತಾವು ಯಾರು ಅನ್ಯತಾ ಭಾವಿಸದೆ ಹಾಲಿ ಶಾಸಕರು, ಮಾಜಿ ಶಾಸಕರು, ಎಲ್ಲ ಸಂಘದ ಹಿರಿಯ ಪದಾಧಿಕಾರಿಗಳು, ಹಿರಿಯರು, ಎಲ್ಲ ಸಂಘಟನೆ ಹೋರಾಟಗಾರರು ಸಕ್ರಿಯವಾಗಿ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವ ಮುಖಾಂತರವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶಯವನ್ನು ನಾವು ಗೌರವಿಸೋಣ. ಯಾವ ಸಮುದಾಯದಲ್ಲಿ ನಾವು ಹುಟ್ಟು ಬಂದಿದ್ದೇವೋ ಆ ಸಮುದಾಯದ ಋಣ ತೀರಿಸಲಿಕ್ಕೋಸ್ಕರವಾಗಿ ನಾವೆಲ್ಲರೂ ಒಗ್ಗಟ್ಟಾಗಬೇಕಾಗಿದೆ, ಒಂದಾಗಬೇಕಾಗಿದೆ. ನಮ್ಮೆಲ್ಲ ಭಿನ್ನಾಭಿಪ್ರಾಯಗಳನ್ನು ಮರೆತು ರಾಜ್ಯದ ಜನರಿಗೆ ಸಂವಿಧಾನದ ಆಶಯಗಳನ್ನು, ಸಂವಿಧಾನದ ಸವಲತ್ತುಗಳನ್ನು ತಲುಪಿಸಬೇಕಾದಂಥ ಜರೂರು ಇರೋದ್ರಿಂದ ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಆ ವಿಚಾರ ಸಂಕಿರಣಕ್ಕೆ ಆಗಮಿಸಬೇಕು ಅಂತೇಳಿ ತಮ್ಮಲ್ಲಿ ಕಳಕಳಿಯಿಂದ ನಾನು ಪ್ರಾರ್ಥನೆ ಮಾಡ್ತೇನೆ. ಜೈ ಭೀಮ್, ಜೈ ಭಾರತ್, ನಮಸ್ಕಾರ.